ಮೊಟ್ಟ ಮೊದಲು ದೇವರ ಕೊಠಡಿಯನ್ನು ಸ್ವಚ್ಛವಾಗಿ ಕ್ಲೀನ್ ಮಾಡಬೇಕು. ನಂತರ ನಾವು ಪ್ರತಿನಿತ್ಯ ದೇವರ ಪಾತ್ರೆಗಳನ್ನು ತೊಳೆಯುವುದಿಲ್ಲ. ಆದರೆ ನಮ್ಮ ಮನೆ ದೇವರ ಪೂಜೆಯ ವಾರದಂದು ಮಾತ್ರ ದೇವರ ಪಾತ್ರೆಯನ್ನು ತೊಳೆಯುವ ರೂಢಿ. ಆದರೆ ಪ್ರತಿನಿತ್ಯ ದೀಪವನ್ನು ಸ್ವಚ್ಛವಾಗಿ ತೊಳೆದು ಬತ್ತಿಯನ್ನು ಬದಲಾಯಿಸಬೇಕು. ಪ್ರತಿನಿತ್ಯದ ಪೂಜೆಯನ್ನು ಬೆಳಗ್ಗೆ ಗೋಧೂಳಿ ಲಗ್ನ ಮತ್ತು ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ಪೂಜೆ ಮಾಡುವುದು ತುಂಬ ಒಳ್ಳೆಯದು. ಪ್ರತಿನಿತ್ಯ ಪೂಜೆಗೆ ತಲೆಗೆ ಸ್ನಾನ ಮಾಡದಿದ್ದರೂ ಪರವಾಗಿಲ್ಲ. ನಾನ್ ವೆಜ್ ಸೇವನೆ ಮತ್ತು ಸೂತಕದ ಸಂದರ್ಭದಲ್ಲಿ ಕೂದಲಿಗೆ ಸ್ನಾನ ಮಾಡದೆ ಅಂದರೆ ತಲೆ ಸ್ನಾನ ಮಾಡದೆ ಪೂಜೆ ಮಾಡಬಾರದು. ಸಂಬಂಧಿಕರು ಯಾರಾದರೂ ತೀರಿಕೊಂಡಾಗ, ಸಂಬಂಧದಲ್ಲಿ ಯಾರಿಗಾದರೂ ಡೆಲಿವರಿ, ಮಗು ಹುಟ್ಟಿದಾಗ ಅಥವಾ ಸಂಬಂಧಿಕರಲ್ಲಿ ಹೆಣ್ಣು ಮಗಳು ದೊಡ್ಡವರಾದಾಗ ಇಂಥ ಸೂತಕದ ಸಂದರ್ಭದಲ್ಲಿ ಹನ್ನೊಂದು ದಿನ ಮನೆಯಲ್ಲಿ ಪೂಜೆ ಮಾಡಬಾರದು. ಮನೆಯಲ್ಲಿ ಹೆಣ್ಣು ಮಗಳಾಗಲಿ ಅಥವಾ ಮುತ್ತೈದೆಯಾಗಲಿ ಹೊರಗಾದ ಐದು ದಿನ ಪೂಜೆ ಮಾಡಬಾರದು. ದೇವರ ಕೊಠಡಿಯ ಕಡೆ ಮಲಗುವುದು, ಓಡಾಡುವುದು ಮಾಡಬಾರದು. ಪ್ರತಿನಿತ್ಯದ ಪೂಜೆಯಲ್ಲಿ ದೇವರ ಹೂ ಒಣಗಿದರೂ ಕೂಡ ಬದಲಾಯಿಸದೆ ಪೂಜೆ ಮಾಡಬಾರದು. ನಿಮ್ಮ ಮನೆಯಲ್ಲಿ ಏನಿದೆಯೋ ಅದು ಏನಾದರೂ ಫಲ ಆಹಾರ ಇಟ್ಟು ದೇವರಿಗೆ ಪೂಜೆ ಮಾಡುವುದು ತುಂಬ ಒಳ್ಳೆಯದು. ದೇವರ ಪೂಜೆ ಮಾಡುವಾಗ ಕಣ್ಣೀರು ಹಾಕಬಾರದು. ಒಳ್ಳೆ ಮನಸ್ಸಿನಿಂದ ಭಗವಂತನನ್ನು ಪ್ರಾರ್ಥಿಸಿಕೊಂಡರೆ ಭಗವಂತ ಒಳ್ಳೆಯದನ್ನೇ ಮಾಡುತ್ತಾರೆ. ನಿಮಗೆ ಪ್ರತಿನಿತ್ಯ ಪೂಜೆ ಮಾಡಲು ಸಮಯ ಇಲ್ಲ ಎಂದ ಸಂದರ್ಭದಲ್ಲಿ ನಿಮ್ಮ ಮನೆ ದೇವರ ಪೂಜೆಯ ದಿನ ತಪ್ಪದೇ ಪೂಜೆ ಮಾಡಿ. ಪೂಜೆ ಮಾಡುವ ಸಂದರ್ಭದಲ್ಲಿ ಮೊದಲು ಗಣಪತಿ ಪ್ರಾರ್ಥನೆ, ನಂತರ ಮನೆ ದೇವರು ಅಂದರೆ ಕುಲದೇವರು, ಗುರುವಿನ ಪ್ರಾರ್ಥನೆ, ನಾವು ನಂಬಿರುವ ದೇವರು ಅಥವಾ ದೇವತೆ, ಹೀಗೆ ಒಂದಾದರ ನಂತರ ಒಬ್ಬೊಬ್ಬರನ್ನು ನೆನಪು ಮಾಡಿಕೊಂಡು ಮನಸ್ಸಿನಲ್ಲಿ ಪ್ರಾರ್ಥಿಸಿಕೊಂಡು ಪೂಜೆ ಮಾಡುವುದು ತುಂಬ ಒಳ್ಳೆಯದು. ಪೂಜಾ ಮಂದಿರದಲ್ಲಿ ಯಾವಾಗಲೂ ತಾಮ್ರದ ಲೋಟದಲ್ಲಿ ಅಥವಾ ಸ್ಟೀಲಿನ ಲೋಟದಲ್ಲಿ ನೀರು ತುಂಬಿಸಿಡುವುದನ್ನು ಮರೆಯಬೇಡಿ. ನಿಮಗೆ ದೇವರ ಶ್ಲೋಕ ಬಂದರೆ ಪೂಜೆ ನಂತರ ಶ್ಲೋಕವನ್ನು ಪಠಿಸಿ. ಶ್ಲೋಕ ಬರದಿದ್ದ ಸಂದರ್ಭದಲ್ಲಿ ಮನಸ್ಸಿನಲ್ಲಿರುವ ಮಾತುಗಳನ್ನು ಹೇಳಿಕೊಂಡರೆ ಸಾಕು. ಭಗವಂತನಿಗೆ ಒಳ್ಳೆ ಮನಸ್ಸಿನಿಂದ ಮಾಡುವ ಭಕ್ತಿ ಮುಖ್ಯ. ಆಡಂಬರ ಇಷ್ಟ ಇಲ್ಲ. ಹಾಗಾಗಿ ನಿಮ್ಮ ಪ್ರತಿನಿತ್ಯದ ಪೂಜೆಯಲ್ಲಿ ಆಡಂಬರವನ್ನು ತೋರಿಸಬೇಡಿ.
ಇನ್ನೂ ತುಂಬ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.